ಆಮೇಲೆ ಮಾರ್ಕ್ಸ್ ಕೊಡ್ಬೇಕು ಸರಿ ಆಯ್ತಾ ಅಂತ. ಆ
You have to sit. ನೀನ್ ನಿನ್ ಪಾಡಿಗೆ ನೀನ್ ಫೋನ್ ಇಟ್ಕೊಂಡು ಕೂತಿರೋ. ಶ್ರೇಷ್ಠ ನೋ
ಖುಷಿ ಆಯ್ತು.
ಶ್ರೇಷ್ಠ will sit ಅಲ್ಲ?
ಆರಾಮಾಗಿ.
ಸರಿ.
ಹಾ,
ಇವ್ರೀಗ ಶ್ರೇಷ್ಠ ಆಗಿದ್ದಾರೆ, ನೀವು ಪೂಜಾ ಆಗಿದ್ದೀರಿ.
ನಾನು ಪೂಜಾ.
ಪೂಜಾ. ಹ್ಮ್, ನಿಮ್ ಡೈಲಾಗ್ ಇದೆಯಾ?
ಹಾ, ಅಲ್ಲಿ ಬಂದ್ಮೇಲಿದೆ.
ಹಾ, ಓಕೆ.
ಏನ್ ಶ್ರೇಷ್ಠ, ತುಂಬಾ ಬ್ಯುಸಿ ಇದೆಯಾ ಅನ್ಸುತ್ತೆ. ಹ್ಮ್, ಏನು ನಮ್ಮ ಭಾವಂಗ್ ಮೆಸೇಜ್ ಮಾಡ್ತಿದ್ಯಾ? ಮೀಟ್ ಮಾಡ್ಬೇಕಾ?
ನಾನು
ಆಚೆ ಹೋಗ್ತೀನಿ.
ಹೌದೇ, ಮೀಟ್ ಮಾಡ್ಬೇಕು, ಮಾಡ್ತೀನಿ. ಏನೇ ಮಾಡ್ತೀಯಾ?
ಅದು ಒಂದೇ ಟೇಕಲ್ಲಿ ಹೇಳ್ಬಿಟ್ಟು.
ನೀನ್ ನಮ್
Sorry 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 shit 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 sorry sir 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 sorry sir.
ಇವ್ರು ಇವ್ರು ಇವ್ರ ಕ್ಯಾರೆಕ್ಟರ್ ಅಲ್ಲಿ ಮಾತಾಡಿದ್ರೆ ಈಗ
ಇಲ್ಲ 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 ಇಲ್ಲ, ಅವಳು ಕ್ಯಾರೆಟ್, ನಾನು ಒಂದೇ ಟೇಕಲ್ಲಿ ತಗೋತೀನಿ, ಅವಳು ತೊಗೊಳಲ್ಲ ಅಂತ ಅವರು. Sorry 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 sir sorry sorry ಇನ್ನೊಂದ್ಸತಿ ಡೈಲಾಗ್ ಹೇಳಿ ಸರ್.
ಈ ಈ ಡೈಲಾಗ್ ನೀನು ಅವ್ರು ಕೇಳಿಸ್ಕೊಂಡ್ರೆ ತುಂಬೆ ಗಿಡಕ್ಕೆ ನೇಣು ಹಾಕೋತಾರೆ.
ನಾನು ಹಾಕ್ಬಿಡ್ತೀನಿ. ಹಾಂ, ಹ್ಞೂ, ಹೌದು ಕಣೆ, ನಾನು ಮಾಡ್ತೀನಿ.
ಬೇಡ ಅನ್ಸುತ್ತೆ, ನಾರ್ಮಲ್ ಆಗಿ ಹೋಗೋಣ.
ಏನೇ ಇವಾಗ ಶ್ರೇಷ್ಠ ಯಾರು ಡೈರೆಕ್ಟ್ ಡೈರೆಕ್ಷನ್ ಯಾರಾದರೂ ಮಾಡಿ, ಅವಾಗ ಗೊತ್ತಾಯ್ತು.
ಹ್ಮ್ ಹ್ಮ್
ಅಲ್ಲೂ ತೋರಿಸಿ.
ಹಾ, ಇವನೇ ಇವ್ ನೀನ್ ಡೈರೆಕ್ಟರ್.
ಹಾ ಹಾ, ಡೈರೆಕ್ಟರ್ ಬನ್ನಿ.
ಹಾಂ
ಏ ಡೈರೆಕ್ಟ್ರು.
ಹಾ ಬನ್ನಿ
ಗುಂಡಣ್ಣ ಡೈರೆಕ್ಟ್ರು
ಹಾಂ, ಗೊತ್ತಾ ಗೊತ್ತಾ ಶ್ರೇಷ್ಠಂಗೆ ಏನು ಮಾತಾಡ್ತಾರೆ ಅಂತ?
ಗುಂಡಣ್ಣನ.
ಪದಮ ನೀವೇ ಮಾಡಿ, ನೀವೇ ಮಾಡಿ.
ಹಾ ಅಮ್ಮ ನೀವು ಬನ್ನಿ, ನೀವು ಬನ್ನಿ.
ಬರ್ಬೇಕಾ?
ಹಾ ನೋಡಿ ಕೈಯಲ್ಲಿ ಏನಿದೆ ನೋಡಿ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ಹಾಂ, ಶ್ರೇಷ್ಠಂಗೆ.
Wrong wrong.
ಹಾಂ, ಸರಿ ಸರಿ ಸರಿ, ಹ್ಞೂ ಓಕೆ.
ನಾ ದರ್ಶನ್. ಹ್ಮ್
ಹೌದು ಕಣೆ, ತೋಬೇಕು ಅನ್ಕೊಳ್.
ಏಯ್ ರೀ ರೀ ಹೌದು ಅಲ್ಲ ಕಣೆ, ಹೌದು ಹೌದು.
ಹಾಂ
ಇರಿ, ಇನ್ನೊಂದ್ಸಲ ಹೇಳ್ತೀನಿ ಕೇಳಿಸ್ಕೊಳ್ಳಿ.
ಹಾಂ ಹಾಂ,
ಇನ್ನೊಂದ್ಸಲ ಹೇಳ್ತೀನಿ. ಏನ್ರಿ ಇನ್ನ ಇನ್ನ ಸೀನ್ಸ್ ಇದೆ, ಕರೆಕ್ಟಾಗಿ ಹೇಳಿ. ಹೌದು ಕಣೆ, ಹೌದ್ರೀ.
ಹೌದು ಕಣೆ,
ಏ ಹೇಳ್ಕೊಟ್ರು ಯಾರಾದ್ರೂ ಇಕ್ಕೆ ಸರಿ ಕೇಳಿಸ್ಕೊಳ್ಳಿ. ಹೌದು ಕಣೆ, ನಾನು ಹೀಗೆ, ನಾನು ಏನ್ ಬೇಕಾದ್ರೂ ಮಾಡ್ತೀನಿ, ನೀನ್ ಯಾರ ಕೇಳಕ್ಕೆ? ರೋಲ್ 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 ಆಕ್ಷನ್ ಹೇಳಿ.
ಹೌದು ಕಣೆ,
ಕಟ್. ಸ್ವಲ್ಪ ಇದು ಜೋರಾಗಿ ಹೇಳಮ್ಮ. ಹಾ, ರೆಡಿ, ರೋಲ್ ಆಕ್ಷನ್.
ಹೌದು ಕಣೆ, ನೋಡಕ್ಕೆ ಬಂದಿದ್ದೀನಿ. ಹಾಗೆ ಏನಿವಾಗ?
ಏನಾಗೆ ಏನಾಗೆ ಹಿಂದಿ ಸೀರಿಯಲ್ ಮಾಡ್ತಿರೋದು ಹಾಗೆ ಪೀಚೆ ಅನ್ಕೊಂಡು ಕರೆಕ್ಟಾಗಿ ಹೇಳು. ಹಾ, ಅಯ್ಯ ಏ
ಶಾಬಾಸ್ ಶಾಬಾಸ್ ಶಾಬಾಸ್.
ಹಾ
ಓಕೆ,
ನೋಡ್ಕೊ, ಒಂದ್ ಕೆಲಸ ಮಾಡಮ್ಮ, ಕಾಟ್ ಹೊಡಿತೀನಿ. ಹೌದು ಕಣೆ, ನಾನ್ ಹೀಗೆ ಇಷ್ಟ ಹೇಳಮ್ಮ ಸಾಕು. ರೋಲ್
ಸರಿ sir, ready sir, ready sir, ready.
rolling Action.
ಹೌದು ಕಣೆ, ನಾನು ಹೀಗೆ.
ಹೀಗೆ ಅಲ್ಲ ಸರಿ, ಇನ್ನೂ ಕಾಟ್ ಹೊಡಿತೀನಿ.
ಹೌದು.
ಹೌದು ಕಣೆ, ನಾನು ಅಷ್ಟೇ. ರೋಲ್.
ಶ್ರೇಷ್ಠ ಮಾಡಕ್ಕೆ ಶ್ರೇಷ್ಠ, ನನ್ನ ದಯವಿಟ್ಟು ಬೈಕೋಬೇಡಮ್ಮ, ಅಜ್ಜಿ ಹಿಂಗೆಲ್ಲ ಮಾಡ್ತಾರೆ.
ಸರಿ ಹೇಳ್ಬೇಡ. ಆ ರೋಲ್ Roll action.
ನಾನ್
ಹಾ, ಈಗ ಕರೆಕ್ಟ್ ಆಯ್ತು ಈಗ.
ಕಟ್. ಇನ್ನೂ ಕಡಿಮೆ ಮಾಡಿ, ಇನ್ನೂ ಕಾಟ್ ಹೊಡಿತೀನಿ. ಹಾ ಹೌದು ಕಣೆ ನಾ ರೋಲ್ ಆಕ್ಷನ್.
ಹೌದಾ?
ಕಟ್. ಈಗ ಫೈನಲ್ ಅಮ್ಮ, ಇದು ಮಾಡಿದ್ರೆ ಮಾಡು, ಇಲ್ಲ ಅಂದ್ರೆ ನಾವು ಬೇರೆ ಸೀನ್ ತಗೊಳ್ಳೋಣ. ಇಷ್ಟು ಮಾಡಮ್ಮ.
Okay sir.
Roll action.
ಅಲ್ಲಿಗೆ ಸೀನ್ ಸಮಾಪ್ತಿ ಆಯ್ತು. ಇಲ್ಲಿಗೆ ಇವತ್ತು
ನಾವು ಮುಂದಿನ ಸೀನ್ ಹೋದ್ವಿ, ಮುಂದಿನ ಸೀನ್ ಹೋಗಿ ಎಲ್ಲ ಆಮೇಲೆ ರಾತ್ರಿ ವಾಪಸ್ ಬರ್ತೀವಿ ನಾವು.
ಅಲ್ಲ, ಅವಳು ಏನ್ ಹೇಳಿದ್ರು ಉಲ್ಟಾ ಮಾಡ್ಕೊಂಡು.
ಈಗ ಕರೆಕ್ಟ್ ಆಯ್ತು. ಇಬ್ರದ್ದು ಕ್ಯಾರೆಕ್ಟರ್ ಕರೆಕ್ಟ್ ಮಾಡಿದ್ರ ಡೈರೆಕ್ಟರ್?
ಚಂದ ಮಾಡ್ತಾಳೆ ಅವಳು, ಚಂದ ಮಾಡ್ತಾಳೆ
ಏ, ನಂದೇನು ಮಾಡ್ಲೇ ಇಲ್ಲ ಇವಳು.
ಅವಳು, ಚಂದ ಮಾಡ್ತಾಳೆ ಅಂದಿದ್ದು.
ಹಾ, ಓ ಅವಳು, ಓ ನನ್ ಕ್ಯಾರೆಕ್ಟರ್ ಏನು ಮಾಡ್ಲಿಲ್ಲ ಅಂತ.
ಇವ್ಳಿಗೆ ಏನು ಇಲ್ಲ ಅಲ್ಲಿ. ಅದೇ ನೀನ್ ಶ್ರೇಷ್ಠ. ಓ ಭಾವಂಗ್ ಮೆಸೇಜ್ ಮಾಡ್ತಿದ್ಯಾ?
ನಂದು ರಿಯಲ್ ಕ್ಯಾರೆಕ್ಟರ್ಗಾದ್ರೆ ಮಾಡ್ತಾರೆ ಎಲ್ರು.
ರಿಯಲ್ ರಿಯಲ್ ಕ್ಯಾರೆಕ್ಟರ್ ಒಂದು ಮಾಡಿ.
ರಿಯಲ್ ರಿಯಲ್
ಇವಳು ಮಾಡಲ್ಲ, ಇವಳು ಮಾಡಲ್ಲ, ಭಾಗ್ಯಕ್ಕ ಮಾಡ್ತಾರೆ.
ಇಷ್ಟೇ, ಮುಟ್ಟೋದೇ ಇಲ್ಲ ಕೂದಲು. ಯಾಕೆ ಸರಿ ಮಾಡ್ಕೋತಾಳೆ ಅಂತಾನೆ ಅರ್ಥ ಆಗಲ್ಲ. ಮುಟ್ಟೋದು ಇಲ್ಲ. ಲಿಪ್ಸ್ಟಿಕ್ ಕೊಡಿ. ಅದ್ ಯಾಕೆ ಹಿಂಗ್ ಮಾಡ್ಬೇಕು? ನಾರ್ಮಲ್ ಆಗಿ ಹಿಂಗ್ ಹಚ್ಬೋದು ತಾನೆ. ಇಲ್ಲಿ ದುಪ್ಪಟ್ಟ, ದುಪ್ಪಟ್ಟ ಯಾವ ಯಾ ನನ್ನ ಮಗ ಐರನ್ ಮಾಡ್ತಾನೆ ನನಗೆ ಗೊತ್ತಿಲ್ಲ, ಅದು ಈ ತರ ಇರೋದು ಆಯ್ತಾ.
ಹ್ಮ್ ಹ್ಮ್
ಜೋ ಒಂದ್ second sir, ಒಂದ್ ಸೆಕೆಂಡ್ ಸರ್, ಸರ್ ಏ ಐರನ್ ಮಾಡ್ಕೊಡು ಅಭಿ. ಇದನ್ನ ಐರನ್ನು ಅಷ್ಟು ನೀಟು ಮೇಡಮು.
ಸುಟ್ಬಿಡ್ಬೇಕು
So romantic.
ಹೆಂಗೆ?
ಅವಳು ನಿಂತ್ಕೊಳ್ಳೋದು ಕೂತ್ಕೊಳ್ಳೋದನ್ನು ಅಂದ್ರೆ ತುಂಬಾ ನೀಟ್ ಅವಳು ಹುಡುಗಿ.
ಹ್ಞೂ
She is very neat. ವಡ್ಡಿ ಅಲ್ಲ ಅದು, it's actually appreciation.
ಹಾಂ, ಇಲ್ಲಿ ವಡ್ಡಿ ಯಾರು?
ಹ್ಮ್
ವಡ್ಡಿ ಯಾರು
But ಇಲ್ಲಿ ಇಲ್ಲಿ ಇದು ಹುಡುಗ ಇನ್ ಹುಡುಗಿಸ್ ಬಾಡಿ.
ಹೇಳ್ಬೇಕಂತಿಲ್ವಾ?
ಇದಕ್ಕೆ ಹೇಳಿ ಹೇಳಿ ಸಾಕಾಯ್ತು. ಏನೋ ಸಿ ಅದು ಎಲ್ಲಿಂದ ಸೀರೆಗಳು ತರ್ತಾಳೋ ಅದು ಏನು. ಹಿಂದೆ ನಾನು ಡೀಪ್ ಹಾಕೋತೀನಮ್ಮ, ಇವಳು ಹೈ ಹಾಕೋತಾಳೆ. ಚಾನಲ್ ಅದೊಂದು ಫಿಕ್ಸು ಉತ್ತರ ಚಾನಲು. ಸರಿ ಹೋಗ್ಲಿ ಬಿಡು. ಹಾಂ, ಇವಳು ತುಂಬ ನೀಟ್ ಅವಳು, ಹಿಂಗೆ ನಿಂತಿರೋದು ಅಷ್ಟೇ, ಹಿಂಗೆ ಇದನ್ನೆಲ್ಲ ಮಾಡಿ. ಹಾಂ ರೆಡಿ ಸರ್, ಹಾಂ ರೆಡಿ ಸರ್. ಹಾಂ ಆ್ಯಕ್ಷನ್ ಹೇಳಿದ್ಮೇಲೆ ಕೂತ್ಕೊಳ್ಳೋದು, ಈ ಕಡೆ ಕೂತ್ಕೊಳ್ಳ. ಏನು ಇದು ಡ್ಯಾನ್ಸ್ ಇದು ಇವಾಗ ಯಾರಾದ್ರೂ ಕರೆ ಅಂದ್ರೆ ಇದು ಶಾಕುಂತಲೆ
ಶ್ರೇಷ್ಠ ಅದ ಹೂನ.
ಇಲ್ಲ ಇವಳು
ನಾ ನಂದ
ಗ್ರೇಸ್.
ವಾವ್, ಎಸ್, ಸೂಪರ್. ಒಂದಂತೂ ಈಗ ಯಾರ್ಯಾರು ಹೇಗೆ ಏನು ಅಂತ ಹೇಳಿ ಆಯ್ತು. ತಾಂಡವ್ ಅವರು ಹೆಂಗಿರ್ತಾರೆ, ಅವ್ರ ಕ್ಯಾರೆಕ್ಟರ್ ಇದ್ದಾಗ ಅವರು, ನೀವು ನೀವಿಬ್ರು ಪೇರಿದ್ದಾಗ ಹೆಂಗಿರ್ತಾರೆ?
ಇಲ್ಲ,
ತೋರಿಸ್ತಾ ತಾಂಡ್ ನಾನು
ಹೌದಾ?
ತಾಂಡವ್ ಮತ್ತು ಅಪ್ಪ ಹೇಗೆ ತುಂಬಾ ಚೆನ್ನಾಗಿ.
ಏ ಸುಮ್ಮನೆ ನಾನ್ ಬೇಡ ನಾನ್ ಬೇಡ ನಿಜ ನಂಗೆ ನೆನ್ಪು.
ಹಾ ಇರಿ, ಅವ್ರ ಅವ್ರ ಅಲ್ಲ, ನನ್ಗೆ ಇನ್ನೊಂದು ಇನ್ನೊಂದು ಸರ್, ಸ್ಟಾರ್ಟಿಂಗ್ ಅಲ್ಲಿ ಇದ್ದಾಗ ಒಂದ್ ನಿಮಿಷ, ಭಾಗ್ಯ ಭಾಗ್ಯ ಇದ್ರಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಅವರ ಕನ್ನಡ ಮಾತಾಡ್ತಿದ್ದಿದ್ದು ಅಥವಾ ಕನ್ನಡಕ್ಕೆ ಅವ್ರ ಪ್ರೊನೌನ್ಸಿಯೇಷನ್ ಜೊತೆಗೆ ಆ ಡೈಲಾಗ್ ಹೇಳ್ತಾ ಇದ್ದಿದ್ದು ಹೆಂಗಿತ್ತು?
ನೀವು ನನ್ನ ಡೈಲಾಗ್, ನಾನು ನಿಮ್ಮ ಡೈಲಾಗ್.
ಅವ್ರಿಗೆ ಈಗ ಏನೋ ಡೈಲಾಗಲ್ಲಿ ತತ್ಸಮ ತದ್ಭವ ಅಂತ ಏನಾದ್ರು, what is that, ಈ ಏನು ಹಿಂಗಂದ್ರೆ, ಓ ಹಂಗ, ಓಕೆ ನಾನು ಏನೋ ಅನ್ಕೊಂಡು ಹೇಳ್ಬಿಟ್ಟಿರ್ತಾನೆ ಅವನು. ಹೇಳ್ಬಿಟ್ಟ ಮೇಲೆ ಅವನಿಗೆ ಡೌಟ್ ಬರುತ್ತೆ, what was that actually. ನಾವು ಅಲ್ಲಿ ಹೇಳ್ಕೊಟ್ಟಿರ್ತೀವಿ, ಹೇಳ್ತಾನೆ ಬರ್ತಾನೆ, ಆಮೇಲೆ ಅವ್ನು ಡೌಟ್ ಬರೋದು, ಆಮೇಲೆ ಅರ್ಥ ಮಾಡ್ಕೊಳ್ಳೋದು.
ಹ್ಮ್ ಅರ್ಥ ಆಮೇಲೆ
ಬಟ್ ಅಲ್ಲಿಗೆ ತಕ್ಕಂಗೆ ಹೇಳಿ ಬಂದಿರ್ತಾನೆ, ಅದು ಹೇಗೆ ಅಂತ ಗೊತ್ತಿಲ್ಲ. How is it possible?
ಇದು ಅವ್ರು ಮಾತಾಡೋಕೆ ಮುಂಚೆ ಒಂದೇ ಒಂದು ಒಂದೇ ಒಂದು ನಾನು ತೋರಿಸ್ಬಿಡ್ತೀನಿ. ಆ ಆಮೇಲೆ ಇವ್ರು ಬೈದ್ರು ಪರವಾಗಿಲ್ಲ. ದರ್ಶನ್ ಬಂದಿರ್ತಾರೆ. ಸರ್ ನೀವು ಇವಾಗ ಇದು ಪದ್ದಮ್ಮ ಬರ್ತಾರೆ, ಕುಸುಮ ಅವ್ರು ಹಿಂಗೆ ಹೇಳಿದ ತಕ್ಷಣ ನೀವು ಕುಸುಮ ನೀನು ಯಾಕೆ ಹಿಂಗೆ ಬೇಜಾರು ಮಾಡ್ಕೋತೀಯ ಅಂದರೆ, ಆಮೇಲೆ ಭಾಗ್ಯ ಬಂದು ಇದೆಲ್ಲ ಆದಮೇಲೆ ಅಲ್ಲಿಗೆ ನಿಮ್ಮದು ಭಾಗ್ಯಕ್ಕ ನಿಮ್ಮದು ಇದು ಕ್ಲೋಸ್.
ಹ್ಮ್
ರೋಲ್ ರೋಲ್ ಸರ್ ಒಂದು ನಿಮಿಷ, ಯಾರ್ದು ಫಸ್ಟು ಕ್ಯೂ ಡೈಲಾಗ್? ಅದು ಫುಲ್ಲು ಕತೆ ಎಲ್ಲ ಹೇಳಾದ್ಮೇಲೆ ಸರ್ ಒಂದು ನಿಮಿಷ, ಯಾರು ಫಸ್ಟಿಂದ ಯಾರ್ದು ಕ್ಯೂ ಡೈಲಾಗ್ ಅದು?
ಹೌದೌದು,
ಹೌದು, ಹಾಂ ಸರಿ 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 ರೋಲ್.
ರಾಮಾಯಣ ಎಲ್ಲ ಆದ್ಮೇಲೆ ಸೀತೆಗೆ ರಾಮ
ಸೊ ಇವಾಗ ಅವ್ರಿಗೆ ಅಷ್ಟು ಅರ್ಥ ಆಗಿದೆ, ಅವ್ರದ್ದೆಲ್ಲ ಕ್ಯೂ ರೋಲ್ ರೋಲಿಂಗ್ ಆ್ಯಕ್ಷನ್.
ಅಂತ
ತಕ್ಷಣ ನಾನು ನಂದು ಹೇಳಿದೆ, ಇವ್ರು ಹೇಳಿದ್ರು, ಸರ್ ನಿಮ್ಮದೇ ಡೈಲಾಗು. Okay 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 ready ready roll
assignment.
next roll rolling action. ಅದೇ ಇವಾಗ ಅವ್ರದ್ದೇ ತಾನೇ ಫಸ್ಟ್, ಆಮೇಲೆ ನಾನು ಆಮೇಲೆ ಫುಲ್ ಎಲ್ಲ ಆದ್ಮೇಲೆ ಇವ್ರ ಟರ್ನ್ ಈಗ ಹೇಳ.
ಎಸ್ ಎಸ್ ಫೈನಲ್ ಆಗಿ ಈಗ ತಾಂಡವ್ ಮತ್ತು ಅಪ್ಪ ಅಂದ್ರೆ ಹೆಂಗಿರ್ತಾರೆ ಅಂತ ಹೇಳಿ ಒಟ್ಟಿಗೆ ಇವರಿಬ್ರು ಇರುವಂತಹ ಕಾಂಬಿನೇಷನ್.
ತಣ್ಣ ಇವು ನಂದು ನಂದು ಮತ್ತು ಅವ್ರದ್ದು ಅವಂದ ಒಂದೇನು ನಾನು ಬಹುಶಃ ಅಲ್ಲಿ ಮೇಲೆ ಹೇಳಿದೆ ಅನ್ಸುತ್ತೆ ನನಗೆ, ನೆಗೆಟಿವ್ ಕ್ಯಾರೆಕ್ಟರ್ಗೆ ನಮ್ಮ ಸುದರ್ಶನ್ ಅದು ಎಷ್ಟು ಚಂದ ಒಂದು ಜಸ್ಟಿಸ್ ಕೊಟ್ಟಿದ್ದಾನಂದ್ರೆ, ರಿಯಲ್ ಲೈಫಲ್ಲಿ ನಮ್ಮ ಸುದರ್ಶನ್ ಮುತ್ತಿನಂತ ಮನುಷ್ಯ.
ಹಾ ಹಾ ಹ್ಮ್
ಹಾ, ನಮ್ಮ ಡಾಕ್ಟರ್
ಅಬ್ಬಾ ಏನ್ ಅವಾರ್ಡ್ ಈ ಸಲ ವಿಲನ್ ಏನಾದ್ರೂ ಕ್ಯಾರೆಕ್ಟರ್ ಅವಾರ್ಡ್ ಇದ್ರೆ ಇವ್ರಿಗೆ ಆ ಅನುಬಂಧದಲ್ಲಿ ಸಿಗುತ್ತಾ ನೋಡೋಣ.
ಅವ್ನು ಭಾಳ ಅವನು ನಾನು ನನಗೆ ಭಾಳ ಪ್ರೀತಿ ಅವನ್ನ ಕಂಡ್ರೆ, ಭಾಳ ಪ್ರೀತಿ.
ಹಾ
ನಮ್ಮ ಕಡೆ ಹುಡುಗಿನ ಮದುವೆ ಆಗಿದ್ದಾನೆ ರಿಯಲ್ ಲೈಫಲ್ಲಿ, ಅವಳು ಒಳ್ಳೆ ಕಲಾವಿದೆ ಸಂಗೀತ.
ಹೌದು. ಹ್ಮ್
ಆಮೇಲೆ ಒಂದು ಫಸ್ಟ್ ಬರುವಾಗ ನಾನು ಪದ್ಮ ಅಂತ ಹೇಳ್ತಾ ಇದ್ದೆ, ಏನೋ ಸೆಟ್ ಆಗ್ತಾ ಇಲ್ಲ ಅನಿಸ್ತಾ ಇದೆ ಇವನಿಗೆ ಅಂತ, ಸೆಟ್ ಆಗ್ತಾ ಇಲ್ಲ ಅಂತ ಅನಿಸ್ತಾ ಇದೆ.
ಸ್ವಲ್ಪ ಸರಿ ಇಲ್ಲ ಅಂತ ಹೇಳಿದ್ರೆ
ಆಮೇಲೆ ಬರ್ತಾ ಬರ್ತಾ ಅದು ಹೇಗೆ ಅವನ ಪಾತ್ರದ ಒಳಗೆ ಪರಕಾಯ ಪ್ರವೇಶ ಆಗಿಬಿಡ್ತು ಅವನಿಗಂದ್ರೆ ಅದ್ಭುತ ಅದ್ಭುತ. Take one artist.
ಹ್ಮ್ sir, ಇವ್ ನಿಮ್ಮಿಬ್ರದ್ದು ಈಗ ಮಾಡಿ ನೋಡೋಣ.
ಹಾಂ ಹಾಂ ನಂದ್ರಲ್ಲಿ ಮತ್ತು ಸ್ವಲ್ಪ ನಾನು ಸ್ವಲ್ಪ ತಿದ್ದಿದ್ದೀನಿ ಅವನು ಒಂದೆರಡು ಕಡೆ.
ಇವ್ರೀಗ ಕ್ಯೂ ಹೇಳೋದಾಯ್ತಲ್ಲ, ನೆಕ್ಸ್ಟ್. ಓ ಹ್ಮ್
ಅದು ಏನಂದರೆ ಸ್ವಲ್ಪ ನನಗೆ ಶುದ್ಧವಾಗಿರ್ಬೇಕು.
ಹಾ
ಇಲ್ಲಿ ಈ ಕಡೆ ಬೆಂಗಳೂರು ಕಡೆ ಎಲ್ಲ ವಿಜ್ಞಾನ ವಿಜ್ಞಾನ ಎಲ್ಲರೂ ಅಂತಲ್ಲ, ವಿಜ್ಞಾನ ಅಜ್ಞಾನ ಸುಜ್ಞಾನ ಅಂತ ಹೇಳ್ತಾರಲ್ಲ, ನಾ ಹೇಳ್ತಾ ಇದ್ದೆ ಅದು ಜ್ಞಾನ ಅಜ್ಞಾನ ಸುಜ್ಞ ಚ ಛ ಜ ಝ ಜ್ಞ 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 ಅದಂತ ಇಮ್ಮಿಡಿಯೇಟ್ ನೆಕ್ಸ್ಟ್ ಮಿನಿಟಿಂದ ಪರ್ಫೆಕ್ಟ್.
ಹಾ ಹ್ಮ್ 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 ಹೌದು. ಹ್ಮ್ ಇಂಗ್ಲಿಷ್ ಇಂಗ್ಲಿಷ್ ಡೈಲಾಗ್ ಆದ್ರೆ ಹೆಂಗೆ ಹೇಳ್ತೀರಿ? ಪಟ್ ಅಂತ ಹೇಳಿ ಹೇಳ್ತೀನಿ ಅಂತ ಹೇಳಿದ್ರೆ ಹೇಳಿ ನೋಡೋಣ. ಒಂದು ಒಂದು ಡೈಲಾಗ್ ಹೇಳಿ.
ಸಿ ಅಲ್ಲ, ಇಂಗ್ಲಿ ಇಂಗ್ಲಿಷ್ ಡೈಲಾಗ್ನಲ್ಲಿ ಏನಿರತ್ತೆ ಅದು ಫೀಲೇ ಇಲ್ಲ ಸೀರಿಯಸ್ಲಿ.
ಅದ್ರಲ್ಲಿ ಫೀಲೇ ಇಲ್ಲ.
ಅದೇನೋ ಮೇಲ್ಮೇಲೆ ಹೇಳ್ದಂಗೆ ಆಗತ್ತೆ, ಬಟ್ ಕನ್ನಡದಲ್ಲಿ ಹೇಳಿದಾಗ ಆಕ್ಚುಲಿ ಇಲ್ಲಿ ಟಚ್ ಆಗತ್ತೆ.
ಅಬ್ಬಾ.
ಅದ್ರಲ್ಲೂ ಅದ್ರಲ್ಲೂ ಪ್ರತಿ ಒಂದು ವರ್ಡ್ ಬೇರೆ ತಿದ್ದಾಗ ಅದ್ರದ್ದೊಂದು ಆ ಎಕ್ಸ್ಟ್ರಾ ಮೀನಿಂಗ್ ಗೊತ್ತಾಯ್ತಪ್ಪ. ಸೊ ನನಗೆ ಅವರು ಒಂಥರ ಒಂದು ಮಿನಿ ಕನ್ನಡ ಟೀಚರ್ ಆಗ್ಬಿಟ್ರು.
ಹ್ಮ್
ಒಬ್ಬೋ ಭಗವಂತ.
Thank you.
ಈಗ ನಾನು ತಾಂಡವ್, ನೀವು
ಹಾ ಓಕೆ, ನಾನು ಧರ್ಮ.
ನಾನು ಹೇಳ್ತೀನಿ.
ಧರ್ಮರಾಜ್ ಧರ್ಮರಾಜ್ ಧರ್ಮ ಹಾಂ ರೆಡಿ ರೆಡಿ ರೆಡಿ.
ಹಾ ಓಕೆ. ಹಾ ಹಾ ತಾಂಡವ್, ಯಾಕಪ್ಪ ಇನ್ನೊಂದು ಹುಡುಗಿ ಚಪ್ಲ ನಿನಗೆ? ನನಗಂತೂ ಇರ್ಲಿಲ್ಲ, ನಿನಗೆ ಯಾಕಪ್ಪ ಬಂತು?
ಇದ್ದದನ್ನೆಲ್ಲ ಚೇಂಜ್ ಮಾಡಿಬಿಟ್ಟ ನೋಡಿ ಇವನು. ತಾಂಡವ್ ಸಾರಿ, ನಾನು ರೆಡಿ ರೆಡಿ ಆಯ್ತಾ? ಹಾಂ
ಕರೆಕ್ಟ್.
ಇಲ್ಲಿಂದ ಅಪ್ಪ ನಿಮ್ಗೆ ನಿಮ್ಮ ಸೊಸೆ ಏನು ಮಾಡಿದ್ರು ನಿಮಗೆ ಚಂದವೇ ಅಲ್ವ? ಏನು ಮಾಡಿದ್ರು ಅವಳನ್ನು ಅವಳ ಪರ ವಹಿಸ್ಕೊಂಡು ಮಾತಾಡ್ತಾರೆ. ನೀವು ಅಷ್ಟೇ, ಅಮ್ಮನೂ ಅಷ್ಟೇ. ನನ್ನ ಪರಿಸ್ಥಿತಿ ಯಾರು ಅರ್ಥ ಮಾಡ್ಕೊಳ್ತಾ ಇಲ್ಲ, ಯಾರು ಅರ್ಥ ಮಾಡ್ಕೊಳ್ಳೋದು? ಎಲ್ಲದಕ್ಕೂ ನಾನೇ ಕಾರಣನ, ನಾನು ಅನುಭವಿಸ್ತಾ ಇದ್ದೀನಿ. ಅವಳು ಎಷ್ಟು ಓದಿದ್ದಾಳೆ, ಅವಳು ಕಟ್ಕೊಂಡು ನಾನು ಅನುಭವಿಸ್ತಾ ಇರೋದು ಸಾಕು. ಅಪ್ಪ ನೀವು ನೀವು ನನ್ನನ್ನು ಈಗ ಅರ್ಥ
ಮುಗಿಸ್. ಆ ಒಂದ್ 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 ಡೈಲಾಗ್.
ನೋಡಿದ್ರ? ಸೂಪರ್.
ಹಾ, ಚೆನ್ನಾಗಿ ಮಾಡಿದ್ರ?
ಹಾ ಹಾ ಓ ಪರ್ಫೆಕ್ಟ್ ಪರ್ಫೆಕ್ಟು.
ಕರೆಕ್ಟಾ ಮಾಡಿದ್ರ? ಕಣ್ಣೆಲ್ಲ ದೊಡ್ಡ ದೊಡ್ಡ ಬಿಟ್ಟು.
ಅರವತ್ತು ಮಾರ್ಕು
ಅಯ್ಯೋ hundred I think I think hundred.
ಹಾ, Final.
ಅವ್ರ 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 ಎನರ್ಜಿ ನನ್ನ ಎನರ್ಜಿಗಿಂತ ಹಂಡ್ರೆಡ್ ಟೈಮ್ಸ್ ಬೆಟರ್.
ನಿಮ್ಮವ್ರು ನಂಗೆ ಬೈತಾರಲ್ಲ
ಹಾ
ಅಡ್ವೈಸ್.
ಅದೇ.
ಯಾ ಅದೇ ಅದೇ. ಹಾ ಹಾ ಅಡ್ವೈಸ್.
ಈಗ ಮಗನಿಗೆ ಮಗನಿಗೆ ಅಡ್ವೈಸ್.
ಹಾ ನೋಡಪ್ಪ, ಯಾವತ್ತಿದ್ರೂ ಹೆಂಡ್ತಿನ ದ್ವೇಷಿಸ್ಬೇಡ. ನೀನು ದ್ವೇಷ ಪಟ್ಟಷ್ಟು ನಿನ್ನ ಕೂದಲು ಉದ್ರತ್ತೆ ನೋಡು. ನನಗೆ ನಿನಗಿಂತ ಎಷ್ಟು ಚೆನ್ನಾಗಿದೆ ಕೂದಲು. ಹೆಂಡ್ತಿ ನನಗೆ ಹೊಡೆದ್ರು ಬಡಿದ್ರು ತೆಪ್ಪಗಿಲ್ವಾ ನಾನು? ನೀನು ಹಾಗೆ ಇರು, ಖುಷಿಯಾಗಿರ್ತೀಯ.
ಎಸ್,
ಇದಕ್ಕೂ ಸೀರಿಯಲ್ಗೆ ಏನು ಸಂಬಂಧ ಇಲ್ಲ.
ಹಾ, ಅದೇ ಅವರವ್ರದ್ದೇ ಡೈಲಾಗ್, ಅದು ಅವರೇ ಹೇಳಿರೋದು ಅಂತ ಹೇಳಿ. ಸೊ ಒಟ್ಟಾರೆಯಾಗಿ ನೋಡಿದ್ವಲ್ಲ ನಾವಿಲ್ಲಿ ಯಾವ ರೀತಿಯಾಗಿ ಇವತ್ತಿನ ವೀಕೆಂಡ್ ಅಡ್ಡದಲ್ಲಿ ಸೀರಿಯಲ್ ಅಡ್ಡ ಅಂದ್ರೆ ಭಾಗ್ಯಲಕ್ಷ್ಮಿ ಟೀಮ್ ಅವ್ರ ಜೊತೆಗಿದ್ವಿ. ಇಡೀ ಒಂದು ತಂಡ ಯಾವ ರೀತಿಯಾಗಿತ್ತು, ಹೇಗಿರ್ತಾರೆ, ವೀಕೆಂಡ್ ಮಾತ್ರ ಅಲ್ಲ ವೀಕ್ ಡೇಸ್ ಅಲ್ಲೂ ಕೂಡ ಶೂಟಿಂಗ್ ಇದ್ರೂ ಕೂಡ ಇವ್ರು ಕಂಪ್ಲೀಟ್ ಆಗಿ ಇಡೀ ಫ್ಯಾಮಿಲಿ ನಾವು ಒಂದೇ ಮನೇಲಿ ಹೇಗಿರ್ತೀವೋ ಅದೇ ರೀತಿಯಾಗಿರ್ತಾರೆ. ಇದು ಒಂದು ಫ್ಯಾಮಿಲಿ ಕೂಡ. ಹಾಗಾಗಿ ಇಡೀ ಒಂದು ಟೀಮ್ ಬಹಳ ಖುಷಿಯಿಂದ ಬಹಳ ಡೈಲಾಗ್ಗಳನ್ನ ಹೇಳ್ತಾ ಹೀಗೆ ಕೀಟ್ಲೆ ಮಾಡ್ಕೊಂಡು ಚೆನ್ನಾಗಿ ಮಾತಾಡ್ತಾ ಎಲ್ಲರೂ ಕೂಡ ಇರ್ತಾರೆ. ಹೀಗೆ ಇರ್ಲಿ ಅಂತ ನಾವು ಆಶಿಸ್ತಾ ಇವತ್ತಿನ ವೀಕೆಂಡ್ ಅಡ್ಡವನ್ನ ಮುಗಿಸ್ತಾ ಇದ್ವಿ. Thank you so much ಎಲ್ರಿಗೂ ಕೂಡ ನಮ್ ಜೊತೆ ನಮ್ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದಕ್ಕಾಗಿ.
ನಾವು ಬೇರೆ ಟೈಮಲ್ಲಿ ಆಡ್ಕೊ.
ಮಧ್ಯಾಹ್ನ.
ನೋಡಿದ್ರಲ್ಲ, ಇವತ್ತಿನ ವೀಕೆಂಡ್ ಅಡ್ಡಾದಲ್ಲಿ ಸೀರಿಯಲ್ ಅಡ್ಡ ಅಂದ್ರೆ ಭಾಗ್ಯಲಕ್ಷ್ಮಿ ತಂಡದವರ ಜೊತೆ ನಾವಿದ್ವಿ, ಯಾವ ರೀತಿಯಾಗಿತ್ತು, ಮಸ್ತ್ ಮಜಾ ಮಾಡಿದ್ವಿ ಅಂತ ಹೇಳ್ತಾ ಇವತ್ತಿನ ವೀಕೆಂಡ್ ಅಡ್ಡವನ್ನ ಮುಗಿಸ್ತಾ ಇದ್ದೀನಿ. ಮುಂದಿನ ವಾರ ಮತ್ತೊಂದು ವೀಕೆಂಡ್ ಅಡ್ಡ ಜೊತೆಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ News eighteen Kannada, ಜಾಲ ನಮ್ಮದು, ಬಲ ನಿಮ್ಮದು.